ಹಿಂದೂ ಧರ್ಮದಲ್ಲಿ ದೇವರ ಪೂಜೆಗೆ ದೀಪ ಬೆಳಗಿಸುವುದು ಒಂದು ಅವಿಭಾಜ್ಯ ಅಂಗವಾಗಿದೆ. ದೀಪವಿಲ್ಲದೆ ಯಾವುದೇ ಪೂಜೆಯನ್ನು ಪೂರ್ಣವೆಂದು ಪರಿಗಣಿಸಲಾಗದು. ದೇವರ ಸನ್ನಿಧಾನದಲ್ಲಿ ದೀಪ ಹಚ್ಚುವುದು ಶ್ರದ್ಧೆ, ನಂಬಿಕೆ ಹಾಗೂ ಶುದ್ಧ ಆಚಾರದ ಸಂಕೇತವಾಗಿದ್ದು, ಇದರ ಹಿಂದಿರುವ ತತ್ವಗಳು ಅತ್ಯಂತ ಗಂಭೀರವಾಗಿವೆ. ದೀಪವನ್ನು ಬೆಳಗಿಸುವುದು ಕೇವಲ ಆಚರಣೆಯಷ್ಟೇ ಅಲ್ಲ, ಇದು ಬೆಳಕು, ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಬೆಳಗಿನ ಜಾವ ಮತ್ತು ಮುಸ್ಸಂಜೆಯು ದೀಪ ಬೆಳಗಿಸಲು ಅತ್ಯಂತ ಶ್ರೇಷ್ಠ ಸಮಯಗಳಾಗಿದ್ದು, ಈ ಸಮಯದಲ್ಲಿ ಬೆಳಗುವ ದೀಪ ಮನೆಯಲ್ಲಿ ಶುದ್ಧ ವಾತಾವರಣವನ್ನು, ಧನಾತ್ಮಕ ಶಕ್ತಿಯನ್ನು ಹಾಗೂ ಸಾತ್ವಿಕತೆಗೈದು ಮನಸ್ಸಿನಲ್ಲಿ ಆಧ್ಯಾತ್ಮಿಕ ಭಾವನೆಗಳನ್ನು ಮೂಡಿಸುತ್ತದೆ. ದೀಪದ ವಿಧಗಳು ಮತ್ತು ಅದರ ಅನುಕೂಲತೆಗಳು. ದೇವರ ಪೂಜೆಗೆ ಎಣ್ಣೆಯ ದೀಪವನ್ನು ಬಳಸುವವರಿದ್ದರೆ ಕೆಲವರು ತುಪ್ಪದ ದೀಪವನ್ನು ಹಚ್ಚುತ್ತಾರೆ. ಆದರೆ ತುಪ್ಪದ ದೀಪವು ಎಣ್ಣೆಯ ದೀಪಕ್ಕಿಂತ ಶ್ರೇಷ್ಠವೆಂದು ಪ್ರಾಚೀನ ಶಾಸ್ತ್ರಗಳು ಹೇಳುತ್ತವೆ. ಹಸುವಿನ ತುಪ್ಪದಿಂದ ಹಚ್ಚಿದ ದೀಪ ಆರೋಗ್ಯ, ಸಂತೋಷ ಮತ್ತು ಸಂಪತ್ತನ್ನು ಕೊಡುತ್ತದೆ ಎಂಬ ನಂಬಿಕೆ ಇದೆ. ಎಂತಹ ದೀಪವನ್ನು ಬೆಳಗಬೇಕು ಎಂದು ತಿಳಿಯೋಣ. ದೀಪ ಯಾವಾಗಲೂ ಸ್ವಚ್ಛವಾಗಿರಬೇಕು. ಮುಕ್ಕು, ಮುರಿದ, ಬಿರುಕು ಬಿದ್ದ ಅಥವಾ ಬಂಗಾರವಾದ ದೀಪಗಳನ್ನು ದೇವರ ಮುಂದೆ ಇಡಬಾರದು. ಮಣ್ಣು, ಬೆಳ್ಳಿ ಅಥವಾ ತಾಮ್ರದ ದೀಪ ಹಚ್ಚುವುದು ಶ್ರೇಷ್ಠವಾದದ್ದು. ದೀಪ ಹಚ್ಚುವಾಗ ಕುಳಿತುಕೊಂಡೇ ದೀಪವನ್ನು ಹಚ್ಚಬೇಕು. ಶುದ್ಧ ಹಸುವಿನ ತುಪ್ಪ ಅಥವಾ ನೈವೇದ್ಯಕ್ಕಾಗಿ ಬಳಸುವ ತುಪ್ಪವೇ ಉಪಯುಕ್ತ. ದೀಪ ಹಚ್ಚುವ ಸರಿಯಾದ ನಿಯಮಗಳು. ದೇವರ ಬಲಭಾಗದಲ್ಲಿ ತುಪ್ಪದ ದೀಪ, ಎಡಭಾಗದಲ್ಲಿ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಎರಡು ದೀಪ ಹಚ್ಚುವಾಗ ಒಂದನ್ನು ಬಲಭಾಗದಲ್ಲೂ ಇನ್ನೊಂದನ್ನು ಎಡಭಾಗದಲ್ಲೂ ಬೇರೆ ಬೇರೆಯಾಗಿ ಇಡುವುದು ತಪ್ಪು. ಎರಡೂ ದೀಪಗಳನ್ನು ಜೊತೆಯಾಗಿಯೇ ಇರಬೇಕು. ದೀಪ ಹಚ್ಚುವ ಸಮಯ ಬೆಳಗ್ಗೆ 5ರಿಂದ 10ರೊಳಗೆ, ಸಾಯಂಕಾಲ 5ರಿಂದ 7ರೊಳಗೆ ಹಚ್ಚಿದರೆ ಒಳ್ಳೆಯ ಫಲ. ಪ್ರತಿ ದೀಪದಲ್ಲೂ ಎರಡೆರಡು ಹೂಬತ್ತಿಗಳನ್ನು ಇಡಬೇಕು. ಒಂದೇ ಬತ್ತಿಯಿಂದ ಎಲ್ಲ ದೀಪಗಳನ್ನು ಹಚ್ಚಬಾರದು. ದೀಪ ಹಚ್ಚುವುದು ದೇವರಾಧನೆಯ ಪ್ರಮುಖ ಅಂಗವಾಗಿದ್ದು, ಪ್ರತಿಯೊಬ್ಬ ದೇವತೆಗೂ ತಾವು ಇಚ್ಛಿಸುವ ರೀತಿಯಲ್ಲಿ ದೀಪ ಹಚ್ಚಿದರೆ ವಿಶೇಷ ಫಲಗಳು ದೊರೆಯುತ್ತವೆ. ಶ್ರೀ ಗಣೇಶನಿಗೆ ತೆಂಗಿನೆಣ್ಣೆಯ ದೀಪ ಹಚ್ಚುವುದು ಶ್ರೇಷ್ಠ. ಇದರಿಂದ ಎಲ್ಲ ಅಶುಭಗಳು, ವಿಘ್ನಗಳು ದೂರವಾಗುತ್ತವೆ ಎಂದು ನಂಬಲಾಗುತ್ತದೆ. ಶಿವನಿಗೆ ಶುದ್ಧ ಹಸುವಿನ ತುಪ್ಪದ ದೀಪ ಹಚ್ಚಿದರೆ ಯಶಸ್ಸು, ಶಾಂತಿ, ಏಳಿಗೆ ದೊರೆಯುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ನಾಗದೇವತೆಗಳ ಮುಂದೆ ತುಪ್ಪದ ದೀಪ ಹಚ್ಚಿದರೆ ಸರ್ಪದೋಷ, ನಾಗದೋಷಗಳಂತಹ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ದುರ್ಗಾದೇವಿಗೆ ತುಪ್ಪದ ದೀಪ ಹಚ್ಚಿದರೆ ಭಕ್ತನ ಇಷ್ಟಾರ್ಥಗಳು ಶೀಘ್ರವಾಗಿ ಈಡೇರುತ್ತವೆ.
ಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಹಚ್ಚುವುದು ಧನ, ಸಮೃದ್ಧಿ, ಐಶ್ವರ್ಯವನ್ನು ಆಹ್ವಾನಿಸುತ್ತದೆ. ಗಾಯತ್ರಿ, ತ್ರಿಪುರ ಸುಂದರಿ, ಮೀನಾಕ್ಷಿ ದೇವತೆಗಳಿಗೆ ದೀಪ ಹಚ್ಚಿದರೆ ಸಂಕಲ್ಪಿಸಿದ ಕಾರ್ಯಗಳು ಬೇಗನೆ ನೆರವೇರುತ್ತವೆ. ರಾಮನವಮಿಯಲ್ಲಿ ರಾಮಚಂದ್ರನಿಗೆ ದೀಪ ಹಚ್ಚಿ ಪೂಜೆ ಮಾಡಿದರೆ ಮನೆಯಲ್ಲಿರುವ ಅಣ್ಣ ತಮ್ಮಂದಿರ ಮಧ್ಯೆ ಕಲಹಗಳು ದೂರವಾಗುತ್ತವೆ. ಶ್ರೀ ಕೃಷ್ಣನಿಗೆ ಕೃಷ್ಣ ಜನ್ಮಾಷ್ಟಮಿಯಂದು ತುಪ್ಪದ ದೀಪ ಹಚ್ಚಿ ಭಕ್ತಿಯಿಂದ ಸಹಸ್ರನಾಮ ಜಪ ಮಾಡಿದರೆ ಪುತ್ರ ಸಂತಾನ ಭಾಗ್ಯ ಲಭಿಸುತ್ತದೆ. ಸಂತಾನಕ್ಕಾಗಿ ಪ್ರಾರ್ಥಿಸುತ್ತಿರುವವರು ಗೋಪಾಲಕೃಷ್ಣ ಸ್ವಾಮಿಗೆ ತುಪ್ಪದ ದೀಪ ಹಚ್ಚಿ ಮಂತ್ರ ಜಪ ಮಾಡಿದರೆ ಶೀಘ್ರ ಫಲ ಸಿಗುತ್ತದೆ. ಮಗುವು ಆರೋಗ್ಯದಿಂದ ಜನ್ಮ ಪಡೆದು ಆಯುಷ್ಮಾನ್ಯವಂತನಾಗಿರುತ್ತಾನೆ. ಸ್ತ್ರೀ ಸಂತಾನವನ್ನು ಇಚ್ಛಿಸುವವರು ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವಾಗ ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದರೆ ದೈವ ಅನುಗ್ರಹದಿಂದ ಶ್ರೇಷ್ಠ ಪುತ್ರಿಯ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಷಷ್ಠಿ ದೇವತೆ ಪೂಜೆ ವೇಳೆ ಷೋಡಶೋಪಚಾರ ಪೂಜೆ ಮತ್ತು ತುಪ್ಪದ ದೀಪ ಹಚ್ಚಿದರೆ ಸಂತಾನ ಭಾಗ್ಯ ದೈವ ಅನುಗ್ರಹದಿಂದ ಹರಿದು ಬರುತ್ತದೆ. ವಾಸ್ತುದೋಷ ಪರಿಹಾರಕ್ಕಾಗಿ ಮನೆಯಲ್ಲಿರುವ ಕೆಲವೊಂದು ಅಸಮತೋಲನಗಳನ್ನು ಅಂದರೆ ವಾಸ್ತುದೋಷಗಳನ್ನು ನಿವಾರಿಸಲು ತುಪ್ಪದ ದೀಪ ಬಹು ಉಪಯುಕ್ತ ಎಂದರೆ ತಪ್ಪಾಗುವುದಿಲ್ಲ. ದೀಪದಿಂದ ಹೊರಡುವ ಶುದ್ಧ ಉಷ್ಣತೆ ಮತ್ತು ಪರಿಮಳ ಗಾಳಿಯನ್ನು ಶುದ್ಧೀಕರಿಸುವುದರೊಂದಿಗೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ಸಂಖ್ಯೆಯನ್ನು ಕಡಿಮೆ ಮಾಡುತ್ತದೆ. ಮನೆಗೊಂದು ಧನಾತ್ಮಕ ಕಂಪನ ಹರಡುತ್ತದೆ. ದೀಪಾವಳಿಯ ಅಮಾವಾಸ್ಯೆಯ ದಿವಸ ಸಂಜೆ ವೇಳೆಯಲ್ಲಿ ಗೋಧೂಳಿ ಲಗ್ನದಲ್ಲಿ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಹಚ್ಚಿದರೆ ಆ ವರ್ಷದ ಸಂಪೂರ್ಣ ಹಣಕಾಸಿನ ಸಮಸ್ಯೆಗಳು ದೂರವಿದ್ದು ನೆಮ್ಮದಿಯ ಜೀವನ ಸಿಗುತ್ತದೆ. ಪ್ರತಿದಿನ ಶ್ರದ್ಧಾ ಭಕ್ತಿಯಿಂದ ದೇವರಿಗೆ ತುಪ್ಪದ ದೀಪ ಹಚ್ಚುವುದರಿಂದ ನಮ್ಮ ಪ್ರಾರ್ಥನೆಗಳು ಬೇಗನೆ ದೇವರಿಗೆ ತಲುಪುತ್ತವೆ. ಇದು ನಮ್ಮ ಮನಸ್ಸಿಗೆ ಶಾಂತಿ ನೀಡುವುದರ ಜೊತೆಗೆ ದೇವರ ಕೃಪಾ ಕಟಾಕ್ಷವನ್ನು ತ್ವರಿತವಾಗಿ ಸೆಳೆಯುತ್ತದೆ. ಪ್ರತಿದಿನ ಸಾಧ್ಯವಾಗದಿದ್ದರೂ ವಾರದಲ್ಲಿ ಕನಿಷ್ಠ 2 ದಿನ ತುಪ್ಪದ ದೀಪ ಹಚ್ಚುವುದು ಒಳಿತು. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.